ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಐದೇ ಐದು ನಿಮಿಷದಲ್ಲಿ ಫಟಾಫಟ್ ಅಂತ ಹೇಗೆ ಪುಳಿಯೋಗರೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಒಂದು ಕಡಾಯಿ ತೊಗೊಂಡು ಅದರಲ್ಲಿ 1 ಕಪ್ ಕಡಲೆಬೇಳೆನ ಹಾಕಿ ಚೆನ್ನಾಗಿ ಕೆಂಪು ಕಲರ್ ಬರೋ ತನಕ ಹುರ್ಕೋಬೇಕು. ಅದು ನೀಟಾಗಿ ಹುರ್ಕೊಳ್ಳಿಲ್ಲ ಅಂದರೆ ಪುಳಿಯೋಗರೆ ಪೌಡ್ರು ಟೇಸ್ಟ್ ಬರೋದಿಲ್ಲ. ಅದಕ್ಕೋಸ್ಕರ ಎಲ್ಲ ಬೇಳೆಗಳನ್ನು ನಾವು ನೀಟಾಗಿ ಹದವಾಗಿ ಹುರ್ಕೊಂಡ್ರೆ ಪೌಡ್ರು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಹಾಗೆ ಕೆಂಪು ಬಣ್ಣ ಬರ್ತಾ ಇದೆ. ಓಕೆ, ಇವಾಗ ರೆಡಿ ಆಯಿತು. ನೆಕ್ಸ್ಟು ಅರ್ಧ ಕಪ್ ಉದ್ದಿನಬೇಳೆ, 1 ಕಪ್ ಕಡಲೆಬೇಳೆ, ಅರ್ಧ ಕಪ್ ಉದ್ದಿನಬೇಳೆ. ಅರ್ಧ ಕಪ್ ಉದ್ದಿನಬೇಳೆಯನ್ನು ಕೂಡ ಈ ಥರ ಕೆಂಪುಗೆ ನೀಟಾಗಿ ಹುರ್ಕೋಬೇಕು. ಅರ್ಧ ಕಪ್ ಉದ್ದಿನಬೇಳೆ, ನೆಕ್ಸ್ಟ್ ಅರ್ಧ ಕಪ್ ಕೊತ್ತಂಬರಿ ಬೀಜ, ಅದನ್ನು ಕೂಡ ಚೆನ್ನಾಗಿ ರೋಸ್ಟ್ ಮಾಡಬೇಕು. ಓಕೆ, ಇವಾಗ 1/4 ಕಪ್ ಜೀರಿಗೆ, ಅರ್ಧ ಕಪ್ ಕೊತ್ತಂಬರಿ ಕಾಳು ಜೊತೆಗೆ 1/4 ಕಪ್ ಜೀರಿಗೆನ ಸೇರಿಸ್ಬೇಕು. ಎಲ್ಲವನ್ನೂ ಸಪ್ರೇಟ್ ಸಪ್ರೇಟಾಗಿ ನೀಟಾಗಿ ಹುರ್ಕೋಬೇಕು. ಇವಾಗ 4-5 ಚಕ್ಕೆ ಪೀಸು ಮತ್ತು 1 ಸ್ಪೂನ್ ಕಾಳು ಮೆಣಸು, 4 ಏಲಕ್ಕಿ, 1 ಸ್ಪೂನ್ ಲವಂಗ, ಇವೆಲ್ಲವನ್ನು ಕೂಡ ಚೆನ್ನಾಗಿ ಜೊತೆಗೆ ಸೇರಿಸಿನೇ ಹುರ್ಕೋಬೋದು, ಏನು ತೊಂದರೆ ಇಲ್ಲ. ಇವಾಗ ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ, ಖಾರ ಬೇಕು ಅನ್ನೋರು ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೋಬೋದು. ನಮಗೆ ಖಾರ ಸ್ವಲ್ಪನೇ ಸಾಕು ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಅಷ್ಟೇ ಸಾಕು. ಅವನ್ನು ಕೂಡ ಸ್ವಲ್ಪ ಎಣ್ಣೆ ಹಾಕಿ ಬಾಡಿಸ್ಕೋಬೇಕು ಈ ಥರ. ಇವಾಗ ಹುರ್ಕೊಂಡಿದ್ದೆಲ್ಲ ಆಯಿತು. ಇವಾಗ ಇದನ್ನು ಹೇಗೆ ಮಿಶ್ರಣ ಮಾಡಬೇಕು, ಹೇಗೆ ಗ್ರೈಂಡ್ ಮಾಡಬೇಕಂದ್ರೆ, ಕಡಲೆಬೇಳೆ ಮತ್ತು ಉದ್ದಿನ ಬೇಳೆನ ಒಂದು ಸರಿ ಗ್ರೈಂಡ್ ಮಾಡಬೇಕು ಸಪ್ರೇಟಾಗಿ. ಅದು ಗ್ರೈಂಡ್ ಆದ ಓಕೆ, ಅದೆಲ್ಲ ನೀಟಾಗಿ ಗ್ರೈಂಡ್ ಆದಮೇಲೆ ಅದಕ್ಕೆ ಮಸಾಲ ಐಟಮ್ ಅಂದರೆ ಕೊತ್ತಂಬರಿ ಕಾಳು, ಜೀರಿಗೆ, ಚಕ್ಕೆ, ಏಲಕ್ಕಿ, ಲವಂಗ, ಕಾಳು ಮೆಣಸು ಪುಡಿನ ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ಮಾಡ್ಕೋಬೇಕು. ಅದಾದಮೇಲೆ ಮತ್ತು ಮೆಣಸಿನ್ಕಾಯಿ, ಕರಿಬೇವನ್ನ ಒಂದು ಸರಿ ಗ್ರೈಂಡ್ ಮಾಡಿ ಅವೆಲ್ಲವನ್ನು ಕೂಡ ಒಂದು ಜಾರಲ್ಲಿ ಹಾಕಿ ಮಿಕ್ಸ್ ಮಾಡಬೇಕು. ಸಣ್ಣಗೆ ಇನ್ನೊಂದು ಸರಿ ಗ್ರೈಂಡ್ ಮಾಡಬೇಕು. ಇವಾಗ ಪೌಡ್ರು ರೆಡಿ ಆಯಿತು. ಪುಳಿಯೋಗರೆ ರೆಡಿ ಮಾಡೋಣ. ಒಂದು ಬಾಣಲೆಗೆ ಆಯಿಲ್ ಹಾಕಿ ಅದಕ್ಕೆ ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಈ ಎಲ್ಲವನ್ನು ಹಾಕಿ ಎಣ್ಣೆಯಿಂದ ರೋಸ್ಟ್ ಮಾಡಬೇಕು, ಕೆಂಪು ಕಲರ್ ಬರೋವರೆಗೂ. ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕಿ, ಅಷ್ಟೊತ್ತಿಗೆ ಸ್ವಲ್ಪ ಬೆಲ್ಲ, ಹುಣಸೆಹಣ್ಣು ಮತ್ತು ಬೆಳ್ಳುಳ್ಳಿ, ಕರಿಬೇವು ಎಲ್ಲವನ್ನೂ ರೆಡಿ ಮಾಡಿ ಇಟ್ಕೋಬೇಕು. ಅದು ಸಾಸಿವೆ ಹಾಕಿ ಪಟ ಪಟ ಸೌಂಡ್ ಬಂದ ತಕ್ಷಣ ಈ ಎಲ್ಲ ಮಿಶ್ರಣನೂ ಒಟ್ಟಿಗೆ ಹಾಕಬೇಕು. ಕರಿಬೇವು ಮತ್ತು ಬೆಳ್ಳುಳ್ಳಿನ, ಹುಣಸೆನ ನೀಟಾಗಿ ರಸ ತೆಗೆದು ಅದಕ್ಕೆ ಹಾಕಬೇಕು ಹುಣಸೆ ಹಣ್ಣನ್ನು. ಇವಾಗ ಸ್ವಲ್ಪ ಉಪ್ಪು, ಸ್ವಲ್ಪ ಬೆಲ್ಲ, ಸ್ವಲ್ಪ ಅರಿಶಿನ ಪುಡಿ ನೀಟಾಗಿ ಮಿಕ್ಸ್ ಮಾಡಬೇಕು. ಇವಾಗ ಇದಕ್ಕೆ ರೆಡಿ ಮಾಡ್ಕೊಂಡಿರೋ ಪುಳಿಯೋಗರೆ ಪೌಡ್ರನ್ನ ಮಿಕ್ಸ್ ಮಾಡಬೇಕು. 3 ಸ್ಪೂನ್ ಹಾಕಿದರೆ ಸಾಕು. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇವಾಗ ಪುಳಿಯೋಗರೆ ಗೊಜ್ಜು ರೆಡಿ ಆಯಿತು. ಇದಕ್ಕೆ ಅನ್ನನ ಸೇರಿಸಿ ಜೊತೆಗೆ ಮಿಕ್ಸ್ ಮಾಡಿ ತಿಂದರೆ ಆಹಾ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಧನ್ಯವಾದಗಳು.